ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Mahagiri fashion world. Last ವಿಡಿಯೋದಲ್ಲಿ ಮೂರು ರೀತಿ ನೆಕ್ ಡಿಸೈನ್ನ ಹೇಳ್ಕೊಟ್ಟಿದ್ದೆ ಅಲ್ವಾ? ಇದರಲ್ಲಿ ಅಂದರೆ ಈ ವಿಡಿಯೋದಲ್ಲಿ ಇನ್ನು ಮೂರು ರೀತಿ ಯಾವ ರೀತಿ ನಾವು ಕಟ್ ಮಾಡಬೇಕು ಅಂತ ಅನ್ನೋದನ್ನ ಹೇಳ್ಕೊಟ್ಟಿದ್ದೆ. ಬಟ್ ಅದರಲ್ಲೇ ಹೇಳ್ಕೊಡ್ಬೋದಾಗಿತ್ತು, ಬಟ್ ವಿಡಿಯೋ ಲೆಂತ್ ಆಗಿಬಿಟ್ಟೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಜಸ್ಟ್ ಮೂರು, ಅದು ಈಸಿ ಇರೋವನ್ನ ಅದರೊಳಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಈಗ ಇನ್ನು ಮೂರು ಯಾವುವು ಅಂತ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆ ವಿಡಿಯೋದಲ್ಲಿ ನಾನು ಯಾವ ರೀತಿ ವಿಡಿಯೋನ ಅಂತಂದರೆ ಈ ಪೇಪರ್ನ ನಾನು ತಗೊಂಡಿದ್ದೆ ನೋಡಿ, ಅದೇ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಜಸ್ಟು ಅರ್ಧ ಶೀಟಲ್ಲಿ ನಾನು ಎರಡನ್ನ ಮಾಡ್ಕೊತಾ ಇದ್ದೀನಿ. ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ ನೋಡಿ, ಹೋಗಿ ಆ ವಿಡಿಯೋನ ನೋಡ್ಬೋದು. ನಾವು ಯಾವ ರೀತಿ ಅಂದರೆ ಯಾವ ಡಿಸೈನ್ನ ನಾನು ಹೇಳ್ಕೊಟ್ಟಿದ್ದೀನಿ ಅಂತ ಅನ್ನೋದು ನಿಮಗೆ ಈಸಿಯಾಗಿ ಅರ್ಥನೂ ಆಗುತ್ತೆ, ಮತ್ತು ಸ್ಟಾರ್ಟಿಂಗು ಕಲಿಯೋರಿದ್ರೆ ಅವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಇನ್ನು ಮೂರು ರೀತಿ ಹೇಳ್ಕೊಡ್ತೀನಿ ಅಂತ ಹೇಳಿದ್ನಲ್ವ, ಅದು ಯಾವ್ಯಾವುದು ಅಂತಂದರೆ ಪೆಂಟಗಾನು, ಸ್ವೀಟ್ ಹಾರ್ಟು ಮತ್ತು ಸ್ಟಾರ್ ನೆಕ್ ಅಂತ ಅಂದ್ಬಿಟ್ಟು. ನೋಡಿ, ಕಾಮನ್ ಆಗಿ ನಾವು ಎರಡು ಮೂರು ಐದು ಅಂತ ಅಂದ್ಬಿಟ್ಟು ನಾವು ಕಾಮನ್ ಆಗಿ ಮೆಷರ್ಮೆಂಟ್ನ ತಗೊಂಡಿದ್ವಲ್ವ, ಸೇಮ್ ಆ್ಯಸ್ it is ಅದೇ ರೀತಿ ನಾವಿಲ್ಲಿ ತಗೊಳ್ಳೋಣ. ಎರಡು ಎಲ್ಲರಿಗೂ ತುಂಬ ಈಸಿಯಾಗಿ ಅರ್ಥ ಆಗ್ತಿದೆ ಅಂದ್ಕೊಂಡಿದ್ದೀನಿ ಕಣ್ರೋ. ಇಲ್ಲ ಅರ್ಥ ಆಗ್ತಿಲ್ಲ ಅಂತ ಅನ್ನೋದಾದರೆ, ಅರ್ಥ ಆಗ್ತಿಲ್ಲ ಅಕ್ಕ ಅಂತ ನೀವು ಕಮೆಂಟ್ ಮಾಡಿದ್ರೆ ನಾನು ಇನ್ನೂ ಈಸಿಯಾಗಿ ನಾನು ಯಾವ ರೀತಿ ಹೇಳ್ಕೊಡ್ಬೋದು ಅಂತ ಅನ್ನೋದನ್ನ ನಿಮಗೆ ನಾನು ಶೇರ್ ಮಾಡ್ಕೊತೀನಿ. ಈಗ ಲೆಂತ್ ನಾನಿಲ್ಲಿ ಸಿಕ್ಸ್ ಇಂಚಸ್ನ ತಗೊಂಡಿದ್ದೀನಿ. ಇಲ್ಲಿ ಹಾರ್ಮೋಲ್ ಸೈಡು ಫೈವ್ ಇಂಚಸ್ಗೆ ನಾನಿಲ್ಲಿ ಮಾರ್ಕ್ ಮಾಡಿಕೊಂಡು ಲೈನ್ನ ಹಾಕ್ಕೊತೀನಿ. ಈಗ ಇದನ್ನು ಸ್ಕೇಲ್ ಮುಖಾಂತರವಾಗಿ ನಾವು ಸ್ಟ್ರೈಟಾಗಿ ಲೈನ್ನ ಹಾಕ್ಕೊಂಬಿಡೋಣ. ಜಸ್ಟು ನಾನಿಲ್ಲಿ ಶೇಪ್ ಮಾತ್ರ ಹೇಳ್ಕೊಡ್ತಿರೋದ್ರಿಂದ ಎಲ್ಲರೂ ಕೂಡ ಫಸ್ಟಿಂದ ಕಲಿಬೇಕಲ್ವೇಂದ್ರು, ಅದಕ್ಕೋಸ್ಕರ ನಾನು ಈ ರೀತಿ ಶೇರ್ ಮಾಡ್ತಾ ಇರೋದು. ಇಲ್ಲಾಂದರೆ ಡೈರೆಕ್ಟಾಗಿ ನಾನು ಬ್ಲೌಸ್ ಕಟ್ಟಿಂಗು ಇಲ್ಲ ಡ್ರೆಸ್ ಕಟ್ಟಿಂಗು ಇಲ್ಲ ಮಕ್ಕಳಿಗೆ ಸ್ಟಿಚ್ ಮಾಡ್ತಾರಲ್ವ, ಮಕ್ಕಳು ಲಂಗ ಬ್ಲೌಸ್ ಆಗಿರ್ಬೋದು ಇಲ್ಲ ಮಕ್ಕಳಿಗೆ ಫ್ರಾಕ್ ಆಗಿರ್ಬೋದು, ಈ ರೀತಿ ನಾನು ಕಟ್ಟಿಂಗ್ಗಳಿಗೆ ಡೈರೆಕ್ಟಾಗಿ ನಾನು ಹೇಳ್ಕೊಡ್ತಾ ಇದ್ದೆ. ಬಟ್ ಎಲ್ಲರೂ ಕೂಡ ಈಸಿಯಾಗಿ ಕನ್ನಡದಲ್ಲಿ ಕಲ್ತ್ಕೊಳ್ಳಿ ಅಂತ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಬೇಸಿಕ್ಕಿಂದ ನಾನು ಪೇಪರ್ ಕಟ್ಟಿಂಗಿಂದ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಎರಡು ಮೂರು ಐದು ನಾವು ಈ ರೀತಿ ಇಟ್ಕೊಂಡ್ಮೇಲೆ ಫ್ರಂಟ್ ಡೀಪ್ನ ನಾನು ಎಷ್ಟು ಇಂಚ್ ಬೇಕೋ ಅಷ್ಟು ಇಂಚನ್ನ ನಾನು ಇಟ್ಕೊಂಡಿದ್ದೀನಿ. ಈಗ ನಾನು ಪೆಂಟಾಗನ್ನ ನಿಮ್ಮ ಹತ್ರ ಶೇರ್ ಮಾಡ್ತಿರೋದ್ರಿಂದ ಇಲ್ಲಿ ಸ್ಟಿಚಿಂಗ್ಗೆ ಅಂದ್ಬಿಟ್ಟು ಹಾಫ್ ಇಂಚು ಬಿಟ್ಬಿಡ್ತೀವಿ. ಫಿ ಬಿಟ್ಟು ಇಲ್ಲಿ ಹಾಫ್ ಇಂಚ್ ಬಿಟ್ಟ ಮೇಲೆ ಇಲ್ಲಿಂದ ಇಲ್ಲಿಗೆ ಇನ್ನು ಐದೂವರೆ ಇಂಚ್ ಉಳ್ಕೊಳ್ಳುತ್ತಲ್ವ, ಅಂದರೆ ಅದು ಇನ್ನು ಎಷ್ಟು ಉಳ್ಕೊಳ್ಳುತ್ತೆ ನೋಡಿ, ಅದರಲ್ಲಿ ನಾವು ಅರ್ಧನ ತಗೊಬೇಕಾಗುತ್ತೆ.
ಅರ್ಧ ತಗೊಂಡು ಜಸ್ಟ್ ಈ ರೀತಿ ನಾವು ಸ್ಟ್ರೈಟ್ ಲೈನ್ನ ಹಾಕ್ಕೊಬೇಕು. ಇಷ್ಟೇ ಕಂಡ್ರು ಪೆಂಟಾಗನ್ನು. ನಾವು ಬೋಟಿಕ್ ಸ್ಟೈಲಲ್ಲಿ ಮೆಷರ್ಮೆಂಟ್ನ ಪ್ರಕಾರ ನಾವು ಯಾವ ರೀತಿ ನೆಕ್ ಪ್ಯಾಟ್ರನ್ನ ನಾವು ಕಲಿಬೇಕು ಅಂತ ಅನ್ನೋದಾದರೆ ಸಿಂಪಲಾಗಿ ನಾವು ಈ ರೀತಿಯಾಗಿ ಈಸಿಯಾಗಿ ಈ ರೀತಿ ಕಲ್ತ್ಕೊಬೋದು. ಪೆಂಟಾಗನ್ ಶೇಪ್ ಅಂದರೆ ಇಷ್ಟೇ ಬರುತ್ತೆ. ಇಲ್ಲಿ ನಾನು ಒಂದು ಶೇಪ್ನ ಕೊಟ್ಕೊತೀನಿ, ಹಾರ್ಮೋಲ್ ಶೇಪ್. ಎಲ್ಲರೂ ಅಷ್ಟೇ ಮೇಯ್ನ್ಲಿ ರೋಲ್ ಶೇಪ್ನ ಕಲಿ ತೆಗಿಯೋದನ್ನ ಕಲಿಬೇಕು ಮತ್ತು neck designs ತೆಗಿಯೋದನ್ನ ಕಲಿತ್ರೆ ನಾವು ಈಸಿಯಾಗಿ ನಾವು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಅರ್ಧ ನಮಗೆ ಬಂತು ಅಂತಲೇ ಅರ್ಥ. ನೋಡಿದ್ರಲ್ವ ಎಷ್ಟು ಈಸಿ ಅಂದ್ಬಿಟ್ಟು. ಪೆಂಟಾಗನ್ ಬಂದು ನಾವು ಇಲ್ಲಿ ಫ್ರಂಟ್ ಲೆಂತ್ ನಾವು ಬ್ಯಾಕ್ ಲೆಂತ್ಗೂ ನಾವು ಇಕ್ಕೊಬೋದು ಮತ್ತು ಫ್ರಂಟ್ ಲೆಂತ್ಗೂ ಕೂಡ ನಾವು ಇದನ್ನು ಅಂದರೆ ಡಿಸೈನ್ ಆಗಿ ಮಾಡ್ಕೊಬೋದು. ನಾವಿಲ್ಲಿ ಸ್ಟಿಚಿಂಗ್ಗೆ ಹಾಫ್ ಇಂಚ್ನ ಬಿಟ್ಟು ಇನ್ನು ಎಷ್ಟು ಉಳಿದಿರುತ್ತೆ ನೋಡಿ, ಆ ಉಳಿದಿರೋದ್ರಲ್ಲಿ ಅರ್ಧಕ್ಕೆ ನಾವು ಮಾರ್ಕ್ನ ಮಾಡ್ಕೊಬೇಕು. ಆ ಅರ್ಧದಿಂದ ನಾವು ಇಲ್ಲಿ ಮಿಡಲ್ ಪಾಯಿಂಟ್ಗೆ ನಾವು ಒಂದು ಸ್ಟ್ರೈಟ್ ಲೈನ್ನ ಹಾಕ್ಕೊಂಡು ನಾವಿಲ್ಲಿ ಕಟ್ ಮಾಡಿಕೊಂಡ್ರೆ ಪೆಂಟಾಗನ್ ಶೇಪು ನಮಗೆ ಈಸಿಯಾಗಿ ರೆಡಿಯಾಗಿ ಸಿಗುತ್ತೆ. ಇದು ನಮಗೆ ಬ್ರಾಡಾಗಿ ಬೇಕು ಅಂತಂದರೂ ಅಷ್ಟೇ ಕಂಡ್ರು, ಈ ಲೈನ್ ಇದೆಯಲ್ವ, ನಾವಿಲ್ಲಿ ಸ್ಟ್ರೈಟ್ಗೆ ಲೈನ್ನ ಹಾಕ್ಕೊಂಡಿದ್ದೀವಿ. ಈ ಲೈನ್ನ ನಮಗೆ ಬ್ರಾಡಾಗಿ ಯಾವ ರೀತಿ ಬೇಕು ನೋಡಿ, ಆ ರೀತಿ ಬ್ರಾಡಾಗಿ ಅಂದರೆ ಅಗ್ಲವಾಗಿ ನಾವಿಲ್ಲಿ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ನಮಗೆ ಎಷ್ಟು ಇಂಚು ಬಂದಿರುತ್ತೆ ನೋಡಿ, ಅದರಲ್ಲಿ ಹಾಫ್ ಇಂಚ್ನ ನಾವು ಶೇರ್ ಮಾಡಿಕೊಂಡು ಅಲ್ಲಿಂದ ನಾವು ಈ ರೀತಿ ಸ್ಟ್ರೈಟಿಗೆ ಲೈನ್ ಹಾಕ್ಕೊಂಡು ಕಟ್ ಮಾಡಿಕೊಂಡ್ರೆ ಪೆಂಟಾಗಾನ್ ಶೇಪು ರೆಡಿ ಆಯಿತು. ಎಷ್ಟು ಈಸಿ ಅಲ್ವೇಂದ್ರು ಈ ರೀತಿ. ಅಂದರೆ ಪೆಂಟಾಗಾನ್ ಶೇಪು ಅಷ್ಟೇ, ನಾವು ಆಲ್ಮೋಸ್ಟು ರೆಡಿ ಡ್ರೆಸ್ನ ತಗೊತೀವಲ್ಲ, ಆ ಅದರೊಳಗೆ ಈ ಪೆಂಟಾಗಾನ್ ಶೇಪೇ ಬರೋದು. ಪೆಂಟಾಗಾನ್ ಮತ್ತು ಬೋಟ್ ನೆಕ್ ಥರ ರೌಂಡ್ ಶೇಪೇ ನಮಗೆ ಜಾಸ್ತಿ ಡ್ರೆಸ್ಸಸ್ಗಳು, ರೆಡಿಮೇಡ್ ಡ್ರೆಸ್ಸಸ್ಗಳು ಸಿಗೋದು. ಬಟ್ ನಾವೇ ಸ್ಟಿಚ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ ನೋಡಿ. ಈ ರೀತಿ ನಮಗೆ ಅದು ಬರುತ್ತೆ. ನಾವು ಅದು ವೇರ್ ಮಾಡಿದಾಗ ನಮಗೆ ಈ ರೀತಿ ಬಂದಿರುತ್ತೆ. ಅಂದರೆ ನಾವಿಲ್ಲಿ ಡಾಟ್ಸ್ನ ಹಿಡ್ದಿರ್ತೀವಿ, ಆವಾಗ ವೇರ್ ಮಾಡಿದಾಗ ನಮಗೆ ಈ ಶೇಪಲ್ಲಿ ಅದು ಬರುತ್ತೆ. ನಾವು ಮತ್ತು ಬ್ಯಾಲೆನ್ಸಲ್ಲಿ ನಾವು ಕಟ್ ಮಾಡಬೇಕು ಅಂದ್ವಲ್ಲ, ಈ ರೀತಿ ಡಾಟ್ನ ಹಿಡಿದಾಗ ನೋಡಿ ಈ ರೀತಿ ನಮಗೆ ಶೇಪ್ ಬರುತ್ತೆ. ಅದು ಪರ್ಫೆಕ್ಟಾಗಿ ಕೂತ್ಕೊಳ್ಳೋದಕ್ಕೆ ಕೂತ್ಕೊಳ್ಳುತ್ತೆ. ಈಸಿಯಾಗಿ ಅರ್ಥ ಆಯಿತು ಅಂದ್ಕೊತೀನಿ ಕಂಡ್ರು ಪೆಂಟಗಾನ್ ಶೇಪು. ಮತ್ತು ಈಗ ಇನ್ನೊಂದು ಶೇಪು ಯಾವುದಪ್ಪ ಅಂತಂದರೆ ಸೇಮ್ ಆ್ಯಸ್ it is ಎರಡು ಮೂರು ಐದು. ಇದು ನಿಮಗೆ ಬಾಯ್ಪಟ ಆಗ್ಬಿಡ್ಬೇಕು ಕಂಡ್ರು, ಆ ರೀತಿ ನಾವು ಮಾರ್ಕಿಂಗ್ನ ಕಲ್ತ್ಕೊಬೇಕು. ಎರಡು ಮೂರು ಐದು, ಮತ್ತು ಇಲ್ಲಿಂದ ಇಲ್ಲಿಗೆ ಆರು ಇಂಚ್.
ಇಲ್ಲಿ ನಾನು ಒಂದು ರೌಂಡ್ ಶೇಪ್ನ ತೊಗೊಂಡ್ಬಿಡ್ತೀನಿ. ಈಗ ನಾವು ಪೆಂಟಗಾನ್ ಶೇಪ್ನ ನಾವು ಇವಾಗ ನಾನು ಹೇಳ್ಕೊಡ್ತಾ ಇರೋದು ನಿಮಗೆ ಪೆಂಟಗಾನ್ ಶೇಪ್ ಆಯ್ತಲ್ವಾ. ಈಗ ನಿಮಗೆ ಸ್ಟಾರ್ ನೆಕ್ನ ಯಾವ ರೀತಿ ಮಾಡ್ಕೊಬೇಕು, ಸ್ಟಾರು ಯಾವ ರೀತಿ ನಾವು ಮಾರ್ಕ್ ಮಾಡ್ಕೊಬೇಕು ಅಂತ ಅನ್ನೋದನ್ನ ನೋಡೋಣ. ಇಲ್ಲಿ ಸ್ಟಿಚಿಂಗಿಗೆ ಅಂದ್ಬಿಟ್ಟು ಹಾಫ್ ಇಂಚ್ನ ಬಿಡ್ತಾ ಇದ್ದೀನಿ. ಹಾಫ್ ಇಂಚ್ ಬಿಟ್ಟು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ನೋಡಿ, ಐದೂವರೆ ಇಂಚು ಅಷ್ಟಿದೆ. ಅದರಲ್ಲಿ ಅರ್ಧ ಬಂದು ಎರಡು ಕಾಲು ಇಂಚಿಗೆ ನಾನು ಇಲ್ಲಿ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು same as it is pentagon shape ರೀತಿಯೇ ನಾನಿಲ್ಲಿ ಲೈನ್ನ ಹಾಕ್ಕೊತೀನಿ. ಇದನ್ನು ಕಟ್ ಮಾಡಿಕೊಂಡ್ರೆ ನಮಗೆ ಪೆಂಟಗಾನ್ ಶೇಪ್ ಆಯ್ತಲ್ವಾ. ಇಲ್ಲಿಂದ ಈಗ ಇಲ್ಲಿಗೆ ಎಷ್ಟಿದೆ ನೋಡ್ಕೊಳ್ಳೋಣ. ನಮಗೆ ಆ ರೀತಿ ನಮಗೆ ಲೆಕ್ಕ ಬರಲಿಲ್ಲ ಅಂದರೆ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ಸೆಂಟ್ರ್ ಪಾಯಿಂಟ್ ಸಿಗುತ್ತೆ. ಈ ರೀತಿ ಸೆಂಟ್ರ್ ಪಾಯಿಂಟ್ನ ಮಾಡಿಕೊಂಡೆ. ಮತ್ತು ಇಲ್ಲಿಂದ ಇಲ್ಲಿಗೆ ನಮಗೆ ಎಷ್ಟಿದೆ ನೋಡೋಣ, ಅದಕ್ಕೆ ಸೆಂಟ್ರ್ ಪಾಯಿಂಟ್ನ ಮಾಡಿಕೊಂಡೆ. ಈ ರೀತಿ ಸೆಂಟ್ರ್ ಪಾಯಿಂಟ್ನ ಮಾಡಿಕೊಂಡು ಮುಂದಕ್ಕೆ ನಾವು ಅರ್ಧ ಇಂಚಾದರೂ ತೊಗೊಬೋದು, ಇಲ್ಲ ಒಂದು ಇಂಚಾದರೂ ತೊಗೊಬೋದು. ನಾನಿಲ್ಲಿ ಜಸ್ಟ್ ಅರ್ಧ ಇಂಚ್ ತಗೊತಾ ಇದ್ದೀನಿ ಅಷ್ಟೇ. ಒಂದು ಇಂಚ್ ತೊಗೊಂಡ್ರು ಕೂಡ ನಮಗೆ ಚೆನ್ನಾಗೇ ಕಾಣುತ್ತೆ. ಅರ್ಧ ಇಂಚು ತಗೊಂಡು ಈ ರೀತಿ ನಾವು ಈ ಶೇಪ್ನ ತಗೊಬೇಕು. ನೋಡಿ, ಈ ರೀತಿ ಸಿಂಪಲಾಗಿ ನಾವು ಶೇಪ್ನ ತಗೊಂಡು ಇಲ್ಲಿಂದ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅರ್ಧ ಅರ್ಧದಲ್ಲಿ ನಾವು ಲೈನ್ನ ಹಾಕ್ಕೊಂಡಿದ್ದೀವಿ. ಇಲ್ಲಿಂದ ಇಲ್ಲಿಗೆ ಅರ್ಧ ತಗೊಂಡಿದ್ದೀವಿ. ಇಲ್ಲಿ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಅರ್ಧ ತಗೊಂಡಿದ್ದೀವಿ. ಮೇಲಕ್ಕೆ ಒಂದು ಇಂಚಾದ್ರೂ ತೊಗೊಬೋದು, ಇಲ್ಲಾಂದರೆ ಅರ್ಧ ಇಂಚಾದ್ರೂ ತೊಗೊಬೋದು. ಈ ರೀತಿ ನಾವು ಶೇಪ್ನ ಹಾಕ್ಕೊಬೇಕು. ಸ್ಟಾರ್ ನೆಕ್ಕು ಅಷ್ಟೇ ತುಂಬ ಅಂದರೆ ತುಂಬಾ ಈಸಿಯಾಗಿ ಬರುತ್ತೆ. ಇದು ಸ್ಟಿಚಿಂಗಿಗೆ ಅಂದ್ಬಿಟ್ಟು ಅರ್ಧ ಇಂಚು. ನೋಡಿ, ಈ ರೀತಿ ನಮಗೆ ಬರುತ್ತೆ. ನಾವು ಅದನ್ನು ಸ್ಟಿಚ್ ಮಾಡಿ ವೇರ್ ಮಾಡಿದಾಗ ನಮಗೆ ಇಷ್ಟು ಈ ಪೋರ್ಷನ್ನು ಇಷ್ಟು ಹಿಂಗೆ ಬಂದಿರುತ್ತೆ. ಇದು ನಮಗೆ ಇನ್ನೂ ಮೂಲೆ ಜಾಸ್ತಿ ಬೇಕು ಅಂತ ಅನ್ನೋದಾದರೆ ನಾನು ಹೇಳಿದ್ನಲ್ವ ಒಂದು ಇಂಚಾದರೂ ತೊಗೊಬೋದು ಅಂತ. ಆ ರೀತಿ ಒಂದು ಇಂಚ್ ಈ ರೀತಿ ಇಟ್ಕೊಂಡು ಕಟ್ ಮಾಡಿದ್ರೆ ಮೂಲೆ ಅಂತ ಅನ್ನೋದು ಜಾಸ್ತಿಯಾಗೇ ಬರುತ್ತೆ. ಈ ಈ ರೀತಿ ನಾವು ಸಿಂಪಲಾಗಿ ಸ್ಟಾರ್ ನೆಕ್ನ ನಾವು ಕಟ್ನ ಮಾಡ್ಕೊಬೋದು. ಅರ್ಥ ಆಯಿತು ಅಂದ್ಕೊತೀನಿ ಕೊಂಡ್ರು.
ಇದನ್ನು ಅಷ್ಟೇ ಅರ್ಧಕ್ಕೆ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈಸಿ ಆಗ್ ಈಸಿಯಾಗಿ ನಿಮಗೆ ಅರ್ಥ ಆಗ್ತಿದೆ ಅಲ್ವೇಂದ್ರು? ಇಲ್ಲ ನೀವು ಇದನ್ನೆಲ್ಲ ಹೇಳ್ಕೊಡ್ತಾ ಇದ್ದೀರಾ, ಡೈರೆಕ್ಟಾಗಿ ನಮ್ಗೆ ಅದನ್ನೇ ಹೇಳ್ಕೊಡಿ ಅಂತ ನೀವು ಕಮೆಂಟ್ ಮಾಡಿದ್ರು ಕೂಡ ನಾನು ಈ ಪೇಪರ್ ಕಟ್ಟಿಂಗೇ ನಿಮಗೆ ತೋರ್ಸೋಕೆ ಹೋಗೋದಿಲ್ಲ. ಜಸ್ಟು ಯಾವ ರೀತಿ ಡೈರೆಕ್ಟಾಗಿ ಬ್ಲೌಸ್ ಆಗಿರ್ಬೋದು, ಇಲ್ಲ ನೀವು ಯಾವ್ದು ಕೇಳ್ತೀರೋ ನೋಡ್ರೋ ಅದಕ್ಕೆ ಡೈರೆಕ್ಟಾಗೆ ಹೋಗ್ತೀನಿ. ಬಟ್ಟು ಸ್ಟಾರ್ಟಿಂಗಿಂದ ಕಲಿಯೋರಿಗೆ ಇದು ಈಸಿ ಆಗಲಿ ನೋಟ್ಸ್ನ ಪ್ರಕಾರ ಅಂತ ಅನ್ನೋದಕ್ಕೋಸ್ಕರ ಅಷ್ಟೇ ನಾನು ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇರೋದು. ಇದಕ್ಕೂ ಅಷ್ಟೇ ಆ್ಯಸ್ it is ಎರಡು ಮೂರು ಐದಕ್ಕೆ ನಾನು ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ನಿಮಗೆ ಟೇಪಲ್ಲಿ ಯಾವ ರೀತಿ ಮಾರ್ಕ್ ಮಾರ್ಕ್ನ ಮಾಡ್ಕೊಬೇಕು ಗೊತ್ತಿಲ್ಲ ಅಂತ ಅನ್ನೋದನ್ನು ಕೂಡ ಟೇಪ್ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೀನಿ. ಯಾವ ಯಾವ ರೀತಿ ಮಾ ಟೇಪ್ನ ನಾವು ತಿಳ್ಕೊಬೇಕು ಅಂದರೆ ಟೇಪ್ ಬಗ್ಗೆ ನಮ್ಗೆ ಏನು ಗೊತ್ತಿರಬೇಕು ನೋಡಿ ಅದನ್ನು, ಮತ್ತು ಯಾವ ಸ್ಕೇಲ್ಗಳ್ನ ನಾವು ಯಾವ ರೀತಿ ಯೂಸ್ ಮಾಡಬೇಕು, ಮತ್ತು ಸೀಸರ್ಗಳ್ನು ಅಷ್ಟೇ ಯಾವ ಸೀಸರ್ನ ಯಾವುದಕ್ಕೆ ಯೂಸ್ ಮಾಡಬೇಕು ಅಂತ ಅನ್ನೋದನ್ನ ನಾನು ಆಲ್ರೆಡಿ ಈ ಈ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ನನ್ನ ಬ್ಯಾಕ್ ವೀಡಿಯೋನ ಹೋಗಿ ಚೆಕ್ ಮಾಡಿ ನೀವು ಕೂಡ ಅದ್ರ ಬಗ್ಗೆ ಮಾಹಿತಿನ ತಿಳ್ಕೊಬೋದು. ಸೇಮ್ ನಾವು ಸ್ಟಾರ್ ನೆಕ್ಕಿಗೆ ಮಾರ್ಕ್ ಮಾಡಿದ್ದು ಅಲ್ವೇಂದ್ರು ಅದೇ ರೀತಿಯೇ ಇದನ್ನು ಅಷ್ಟೇ ಮಾರ್ಕ್ನ ಮಾಡಿಕೊಂಡು ಅದಕ್ಕೆ ನಾವು ಡೈರೆಕ್ಟಾಗಿ ಹೆಂಗಿದೆಯೋ ಅದೇ ರೀತಿಯೇ ಕಟ್ ಮಾಡಿದ್ವು. ಇದಕ್ಕೆ ನಾವು ಶೇಪ್ನ ಕೊಟ್ಕೊಬೇಕಾಗುತ್ತೆ ಅಷ್ಟೆ. ತುಂಬ ಅಂದರೆ ತುಂಬಾ ಈಸಿಯಾಗಿ ಸಿಂಪಲಾಗೇ ಇರುತ್ತೆ ನೋಡಿ. ಇದಕ್ಕೆ ನಾನು ಒಂದು ಇಂಚಷ್ಟು ತಗೊಂಡು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ಸ್ಟಾರ್ ನೆಕ್ಕಿಗೆ ಈ ರೀತಿ ತಗೊಂಡಿದ್ವು ಅಲ್ವಾ, ಇದಕ್ಕೆ ನಾವು ಶೇಪ್ ವೈಸು ಕೊಡಬೇಕು. ಇಷ್ಟ ಕಂಡ್ರು ಸ್ವೀಟ್ ಆರ್ಟ್ ಇದು ಸಖತ್ತಾಗಿ ಕಾಣುತ್ತೆ ಮಾತ್ರ. ಈ ರೀತಿ ನಾವು ಏನಾದ್ರು ಸ್ಟಿಚ್ ಮಾಡಿ ವೇರ್ ಮಾಡಿದ್ರೆ ಮಾತ್ರ ಡಿಸೈನ್ಸು ಸಖತ್ತಾಗಿ ಬರುತ್ತೆ. ನೋಡಿ ಈ ರೀತಿ ಮಸ್ತ್ ಕಾಣುತ್ತೆ ಮಾತ್ರ. ಇದು ಮಾತ್ರ ಸ್ವೀಟ್ ಆರ್ಟು ನನ್ನ ಫೇವ್ರೆಟ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ ಸ್ವೀಟ್ ಆರ್ಟ್ ಯಾವ ರೀತಿ ಕಟ್ ಮಾಡ್ಕೊಬೇಕು ಮತ್ತು ಸ್ಟಾರ್ ನೆಕ್ನ ನಾವು ಯಾವ ರೀತಿ ಕಟ್ ಕಟ್ ಮಾಡ್ಕೊಬೇಕು ನೋಡಿ. ಸ್ವೀಟ್ ಹಾರ್ಟು ಮತ್ತು ಸ್ಟಾರ್ ನೆಕ್ಕಲ್ಲಿ ಇಷ್ಟೇ ಡಿಫ್ರೆನ್ಸು. ಇದು ಚೂಪಿಗೆ ಬರುತ್ತೆ, ಇದು ನಮಗೆ ಕರ್ವ್ ಶೇಪಲ್ಲಿ ಡಿಸೈನ್ ಕಾಣುತ್ತೆ ಅಷ್ಟೇ. ಮತ್ತು ಪೆಂಟಗಾನ್ ಶೇಪ್ ನಾವು ಯಾವ ರೀತಿ ಕಟ್ ಮಾಡ್ಕೊಬೇಕು. ನಮಗೆ ಪೆಂಟಗಾನ್ ಶೇಪ್ ಬಂತು ಅಂದರೆ ಸ್ವೀಟ್ ಹಾರ್ಟು ಮತ್ತು ಇದು ಸಾರಿ ಸ್ಟಾರ್ ನೆಕ್ಕು ನಮಗೆ ಈಸಿಯಾಗಿ ಬಂತು ಅಂತಲೇ ಅರ್ಥ. ಈ ರೀತಿ ನಾವು ಕಟ್ ಮಾಡಿಕೊಂಡು ನಾವು ಮಡಿಕೊಂಡ್ರೆ ನಾವು ಯಾವಾಗ ಬೇಕಾದರೂ ಕೂಡ ನಾವು ಇದನ್ನು ನೋಡಿದ ತಕ್ಷಣ ನಮಗೆ ಗೊತ್ತಾಗ್ಬಿಡುತ್ತೆ. ನಾವಿಲ್ಲಿ ಸ್ವೀಟ್ ಹಾರ್ಟು, ಪೆಂಟಗಾನು ಈ ರೀತಿ ಬರೆದು ಮಾಡಿಕೊಂಡ್ರೆ ಆಯಿತು. ಯಾವಾಗ ಬೇಕಾದ್ರೂ ತೆಗೆದ್ರೆ ಓ ಇದು ಈ neck design ಅಂತ ಅನ್ನೋದು ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಂದರೆ ಇದು ಅಪ್ಲೋಡ್ ಆದ ಮೇಲೆ ಇನ್ನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಲ್ವೇಂದ್ರು, ಆ ವಿಡಿಯೋದಲ್ಲಿ ನಾನು ಸ್ಲೀವ್ ಅಂದರೆ ಸಾರಿ ಸ್ಟೆಪ್ ನೆಕ್ಕು ಮತ್ತು ಪಾಟ್ ನೆಕ್ಕು ಮತ್ತು ಲೀಫ್ ನೆಕ್ಕು, ಅಂದರೆ ಲೀಫು ಎಲ್ಲರಿಗೂ ಇದು ಈಸಿಯಾಗೆ ಬರುತ್ತೆ ಲೀಫ್ ನೆಕ್ ಯಾವ ರೀತಿ ಕಟ್ ಮಾಡೋದು ಅಂತಂದ್ಬಿಟ್ಟು. ಬಟ್ ನಾನು ಬೇಸಿಕಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಅಂತ ಅಂದೆ ಅಲ್ವಾ, ಅದ್ರ ಅದಕ್ಕೋಸ್ಕರ ನಾನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ಮೂರು ನೆಕ್ ಇದ್ದಾವೆ, ಅದನ್ನು ನಿಮ್ಮ ಜೊತೆ ಯಾವ ರೀತಿ ಅಂತ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ಕಣ್ರು. ಹಾಗಿದ್ರೆ ಈ ವಿಡಿಯೋ ಎಲ್ಲರಿಗೂ ಕೂಡ ಈಸಿಯಾಗಿ ಅರ್ಥ ಆಗಿದೆ ಮತ್ತು ನೀವು ಕೂಡ ಕಲ್ತ್ಕೊತೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಕಣ್ರು. ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.